ನಿಮ್ಮ ಮುಖಾಂತರ ಕಳಕಳಿ ವಿನಂತಿ ಮಾಡ್ತೀನಿ, ಸಾರ್ವಜನಿಕರಲ್ಲಿ, ರೈತರಲ್ಲಿ ಮತ್ತು ನಮ್ಮ ಪವರ್ ಮ್ಯಾನ್ ಜೀವ ಭಾಳ ಮುಖ್ಯ. ಇಂಥವು ಘಟನೆಗಳು ಮೊದಲೇ ಮುನ್ನೆಚ್ಚರಿಕೆ ತೊಗೋಬೇಕು. ನೀವು ತೊಗೊಂಡು ಕೆಲಸ ಮಾಡಿರಿ, ಅರ್ಧ ತಾಸು ತಡವಾದರೂ ಪರವಾಗಿಲ್ಲ. ಆಕ್ಸಿಡೆಂಟ್ ಆದರೆ, ಅಪಘಾತ ಆದರೆ ಅದಕ್ಕೆ ವಾಪಸ್ ಬರೋದಿಲ್ಲ ಅನ್ನೋಂಥದ್ದು ನಾನು ಕೂಡ ನಿಮ್ಮ ಮುಖಾಂತರ ಮನವಿ ಮಾಡ್ತೇನೆ. ಅವೇರ್ನೆಸ್ ತರುವಂಥ ಕೆಲಸ ಮಾಡ್ತಾಯಿದ್ದೀವಿ. ಅದು ಪರ್ಸೆಂಟೇಜನ್ನು ಕಡಿಮೆ ಆಗಿದೆ ಈಗ. ಇನ್ನೂ ನಾವು ಪೂರ ಟೋಟಲಿ ಅಪಘಾತ ರಹಿತ hescom ಆಗಬೇಕನ್ನುವಂಥದ್ದು ನಮ್ಮ ಕನಸಾಗಿದೆ. ಅದಕ್ಕೆ ಪ್ರಯತ್ನ, ಪ್ರಾಮಾಣಿಕ ಪ್ರಯತ್ನ ನಾನು ಮಾಡ್ತಾಯಿದ್ದೀನಿ. ಈಗ ಇಂಥವೆಲ್ಲ ನಡೀತಾ ಇದೆ. ಇನ್ನೂ ಭಾಳಷ್ಟು ನಾವು ಈಗ ನಾನು ಅಧ್ಯಕ್ಷ ಆದ ನಂತರ ನೋಡಿ ಏನಾಗಿದೆ ಅಂದರೆ, ಮೊದಲು ನಮ್ಮ ಕರೆಂಟ್ ಲೈನ್ ಹೋಗಿರ್ತಾವೆ, ಕೆಳಗೆ ಯಾವ ರಿಯಲ್ ಎಸ್ಟೇಟ್ ಇವೆಲ್ಲ ಅಕ್ರಮ ಸಕ್ರಮ ಸೂರ್ಯಚಂದ್ರ ಇರುವವರಿಗೆ ಅಂಥೇಳಿ ಬಾಂಡ್ ಬರೆದು ಬಡವರಿಗೆ ಭಾಳ ವಂಚನೆ ಮಾಡಿದ್ದಾರೆ ಇವರು. ಈ real estate mafia ಇದು. ಈಗ ಉದಾಹರಣೆಗೆ ಒಂದು ಹಳ್ಳಿ ಊರಲ್ಲಿ ಹುಲಗೂರು ಅಂತ ತಿಳ್ಕೊಳ್ಳಿ, ಹುಲಗೂರಾಗ ಯಾವುದೋ ಒಂದು ಗೌಡ್ರು ಹೊಲ ತೊಗೊಂತಾರೆ, ಅಲ್ಲಿ ನಮ್ಮ ಕರೆಂಟ್ ಲೈನ್ ಹೋಗಿರ್ತೈತಿ. ಈ ಕಡಿಮೆ ರೇಟ್ನ್ಯಾಗ ಸೂರ್ಯಚಂದ್ರ ಅನ್ನೋ ನಮಗೆ ಸ್ಟ್ಯಾಂಪ್ ಡ್ಯೂಟಿನೂ ಲಾಸ್, ಜೊತೆಗೆ ಪಾಪ ಬಡವರಿಗೇನು ಮೋಸ, ಎರಡು ಹೀಗೆ ಥರ ಆಗಿದೆ. ಈಗ ಕಡಿಮೆ ರೇಟ್ನ್ಯಾಗ 2 ಲಕ್ಷ 3 ಲಕ್ಷ ಅಂದ್ಕೊಳ್ಳಿ ಅವರು ದುಡಿದು ಕೆಲಸ ಮಾಡ್ತಾರೆ. ನಾನು ಕೂಡ ಅವ್ರಿಗೆ ಸಲಹೆ ಸೂಚನೆ ಕೊಟ್ಟಿದ್ದೀನಿ. ಹೀಗಾಗಿ 350 ಪವರ್ ಮ್ಯಾನ್ ನಾವು ಇವತ್ತು ನೇಮಕಾತಿ ಮಾಡ್ತಾಯಿದ್ದೀವಿ. ಭಾಳ ಕಡೆ ಭಾಳಷ್ಟು ರೈತರು ಡೈರೆಕ್ಟ್ ನನಗೆ ಫೋನ್ ಮಾಡ್ತಾರೆ. 24x7 ನಾನು ಅವೈಲೇಬಲ್. ಎಲ್ಲ 7 ಜಿಲ್ಲೆ ವ್ಯಾಪ್ತಿಯಲ್ಲಿ ಮತ್ತು ಗುಲ್ಬರ್ಗ ಕಡೆಯಿಂದ ಫೋನ್ ಬರ್ತಾರೆ. ಯಾಕಂದ್ರೆ ನಮ್ಮೆಲ್ಲ ಪರಿಚಯ ಅದಾರಲ್ಲ, ಎಲ್ಲ ಗುಲ್ಬರ್ಗ, ಮೈಸೂರು ಎಲ್ಲ ಕಡೆ ಬರ್ತಾರೆ. ಅಲ್ಲೇ ಕೂಡ ಸಂಬಂಧಪಟ್ಟವ್ರಿಗೆ ನಾನು ರಿಕ್ವೆಸ್ಟ್ ಮಾಡ್ತೀನಿ ಅಧಿಕಾರಿಗಳಿಗೆ, ನೋಡ್ರಿಪ್ಪ ಇಲ್ಲೇ ನಮ್ಗೆ ಬೇಕಾದವರು ಅದಾರ ಅಂತ ಅವರು ಅಟೆಂಡ್ ಮಾಡ್ತಾರೆ. ನಮ್ಮ 7 ಜಿಲ್ಲೆದವರಿಗೆ 24x7. ಅಷ್ಟು ತೊಂದರೆ ಇದ್ದವರು ಇಲ್ಲಿ ನಮ್ಮ ಕಡೆ ಬರ್ತಾರೆ, ಜನರು ಆಫೀಸ್ಗೆ ಬರ್ತಾರೆ, ಇಲ್ಲಿ ಮನೆಗೆ ಬರ್ತಾರೆ. ನಾನು ಬೆಳಿಗ್ಗೆ 6 ಗಂಟೆಯಿಂದ ಪ್ರಾರಂಭ ಮಾಡಿದರೆ ರಾತ್ರಿ 11 ಗಂಟೆ ಮಟ್ಟ ಬರೀ ನಮ್ಮ hescom ಸುಧಾರಣೆ ಕೆಲಸ ಏನು ಸರ್ವಿಸ್ ಕೊಡಬೇಕು ಅದೇ ನಾನು ಅಟೆಂಡ್ ಮಾಡ್ತಾಯಿದ್ದೀನಿ. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು, ಇಂಧನ ಸಚಿವರ ಹೆಸರು ಬರುವಂಥ ಮಾಡಬೇಕು, ಒಂದು ಮಾದರಿಯ hescom ಮಾಡಬೇಕನ್ನೋಂಥದ್ದು ನನ್ನ ಕನಸು. ಹಾಗಾಗಿ ಎಲ್ಲರ ಸಹಕಾರ ಕೇಳ್ತೇನೆ. ಇವತ್ತು ನಮ್ಮ ಇಂಧನ ಸಚಿವರು ಕೂಡ ಭಾಳ ಒಳ್ಳೆಯವರು, ಅವರು ದೂರದೃಷ್ಟಿ, ಅವರು ರೈತರ ಬಗ್ಗೆ ಭಾಳ ಚಿಂತನೆ, ಗ್ರಾಹಕರ ಬಗ್ಗೆ ಚಿಂತನೆ, ವಿಶೇಷ.